ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ, ಇವತ್ತಿನ ದಿನ ಜನವರಿ ಒಂದು ಕ್ಯಾಲೆಂಡರ್ ಹೊಸ ವರ್ಷ. ಕ್ಯಾಲೆಂಡರ್ ಪ್ರಕಾರವಾಗಿ ಆಂಗ್ಲ ಪಾಶ್ಚಿಮಾತ್ಯರ ಹೊಸ ವರ್ಷ. ಈ ಪಾಶ್ಚಿಮಾತ್ಯರ ಹೊಸ ವರ್ಷವೂ ಕೂಡ ನಿಮಗೆ ಶುಭದಾಯಕವಾಗಿರಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಯಾರ್ಯಾರಿಗೆ ಶತ್ರು ಬಾಧೆ, ಸಾಲದ ಬಾಧೆ, ಮಾನಸಿಕವಾದ ಹಿಂಸೆ, ಅನೇಕ ವಿಧವಾದ ತೊಳಲಾಟಗಳು, ಹಣದ ಬಿಕ್ಕಟ್ಟು ಇದೆಯೋ ಅವರೆಲ್ಲರಿಗೂ ಕೂಡ ಒಂದು ಸಣ್ಣ ಉಪಾಯವನ್ನು ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ಬುಧವಾರ ಬೇರೆ ಬಂದಿದೆ, ಬಹಳ ವಿಶೇಷವಾಗಿರುವಂತಹ ವಾರ, ಉತ್ತರಾಷಾಢ ನಕ್ಷತ್ರ ಕೂಡ ಇವತ್ತಿದೆ. ಈ ಸಂದರ್ಭದಲ್ಲಿ ನಮಗೆ ನಾನು ಹೇಳ್ತಾ ಇರ್ತೀನಿ, ನಮಗೆ ಹಣದ ಬಿಕ್ಕಟ್ಟು ಬರೋದಕ್ಕೆ ಕಾರಣ ಏನು, ಮನೆಯಲ್ಲಿ ಜಗಳ ಆಗೋದಕ್ಕೆ ಕಾರಣ ಏನು ಅಂತ ಹೇಳ್ಕೊಡ್ತೀನಿ, ಹೇಳ್ತಾನೆ ಬಂದಿದ್ದೀನಿ. ಪಿತೃ ಸಂಬಂಧವಾದ ಬಾಧೆಗಳು ಅಂತ. ಈ ಪಿತೃ ಸಂಬಂಧವಾದ ಬಾಧೆಗಳ ನಿವಾರಣೆ ಮಾಡಿಕೊಳ್ಳೋದಕ್ಕೆ ಹತ್ತು ಹಲವಾರು ಉಪಕಾರಗಳನ್ನ, ಉಪಯೋಗಗಳನ್ನ ಕೂಡ ನಾನು ಹೇಳ್ಕೊಡ್ತಾ ಬಂದಿದ್ದೀನಿ. ಪೂಜಾ ವಿಧಾನಗಳು, ಸಣ್ಣ ಸಣ್ಣ ಪರಿಹಾರಗಳನ್ನ ಹೇಳ್ಕೊಡ್ತಾ ಬಂದಿದ್ದೀನಿ. ಇದು ಕೂಡ ಒಂದು ಸಣ್ಣ ಪರಿಹಾರ. ಏನಪ್ಪಾ ಅಂತಂದ್ರೆ, ಒಂದು ಹಿಡಿಯಷ್ಟು ಹೆಸರು ಕಾಳು ತಗೊಳ್ಳಿ. ಇವತ್ತು ಬುಧವಾರ ಹೆಸರು ಕಾಳು ಅಂತಂದ್ರೆ ಬುಧ ಗ್ರಹಕ್ಕೆ ಬಹಳ ಪ್ರೀತವಾಗಿರುವಂತಹ ಧಾನ್ಯ. ಆ ಹೆಸರು ಕಾಳನ್ನು ತಗೊಂಡು ಹಕ್ಕಿ ಪಕ್ಷಿಗಳಿಗೆ ಹಾಕ್ತಾ ಬನ್ನಿ. ಪ್ರತಿ ಬುಧವಾರದಲ್ಲಿ ನಿಮ್ ಕೈಲಾದಷ್ಟು ಕಾಳುಗಳನ್ನ ತಗೊಂಡು ಹಕ್ಕಿ ಪಕ್ಷಿಗಳಿಗೆ ಹಾಕ್ತಾ ಬನ್ನಿ. ಹಕ್ಕಿ ಪಕ್ಷಿಗಳನ್ನು ಎಲ್ಲಿ ಹುಡುಕೊಂಡು ಹೋಗ್ಲಿ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಪಾರ್ಕ್ ಅಲ್ಲಿ ಮರ ಗಿಡಗಳಿರೋ ಕಡೆ ಹಕ್ಕಿ ಪಕ್ಷಿಗಳಿದ್ದೇ ಇರುತ್ತೆ. ಆ ಹಕ್ಕಿ ಪಕ್ಷಿಗಳಿಗೆ ಈ ಒಂದು ಕಾಳನ್ನ ಹಾಕ್ತಾ ಬಂದ್ರೆ ಪಿತೃ ಸಂಬಂಧವಾದ ದೋಷಗಳು ಹಂತ ಹಂತವಾಗಿ ನಿವಾರಣೆ ಆಗ್ತಾ ಹೋಗುತ್ತೆ. ಅದರ ಜೊತೆಯಲ್ಲಿ ಹಣದ ಬಿಕ್ಕಟ್ಟಾಗ್ಲಿ, ಶತ್ರು ಬಾಧೆಗಳಾಗ್ಲಿ, ಮಾನಸಿಕವಾದ ತೊಳಲಾಟಗಳಾಗ್ಲಿ ಎಲ್ಲವೂ ಕೂಡ ಆಟೋಮ್ಯಾಟಿಕ್ ಆಗಿ ನಿವಾರಣೆ ಆಗ್ತಾ ಹೋಗ್ತಾ ಇರುತ್ತೆ. ಹೊಸ ವರ್ಷ ಒಳ್ಳೆಯ ಸುದ್ದಿಯನ್ನ ಹೇಳ್ತಾ ಇದ್ದೀನಿ. ಇದನ್ನ ಮಾಡ್ತಾ ನಿಮ್ಮ ಜೀವನವನ್ನ ಸಾಫಲ್ಯ ಮಾಡಿಕೊಳ್ಳಿ, ಸಂಕಷ್ಟಗಳನ್ನ ನಿವಾರಣೆ ಮಾಡಿಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.